ನಾನಿವತ್ತು ಮಂಡ್ಯದಲ್ಲಿ ನಡೀತಿರುವಂಥ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೀನಿ. ಎಷ್ಟು ಜನ ಇದ್ದಾರೆ ಅಂದರೆ ಕಾಲಿಡೋಕ್ಕೂ ಜಾಗ ಇಲ್ಲ, ಸಾಕಷ್ಟು ಜನಗಳು ಬಂದವ್ರೆ. ನಾವು ಒಂದು ರೌಂಡ್ ಓಡಾಡಿ ಸಾಕಾಗಿ ಸುಸ್ತಾಗ್ಬಿಡ್ತು. ಫಸ್ಟೇ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಅಂತೂ ಎಲ್ರಿಗೂ ಪುಷ್ಕಳ ಭೋಜನ. ಯಾವ್ಯಾವ ಥರ ಅಂದರೆ ಪೂರ್ತಿ ವೆಜ್ ಊಟನೇ. ನೀವು ಟಿ ವಿಲಿ ನೋಡಿರ್ತೀರಿ, ಸಾಕಷ್ಟು ಚರ್ಚೆ ಆಯಿತು. ಬರೀ ವೆಜ್ ಊಟ ಇರೋದ್ರಿಂದ ಇಲ್ಲಿ ಸಾಕಷ್ಟು ಬಾಡೂಟ ಮಾಡಿಸ್ಬೇಕಿತ್ತು ಹಾಗೆ ಹೀಗೆ ಅಂತ. ಆದರೆ ವೆಜ್ ಊಟದಲ್ಲೇ ಸಾಕಷ್ಟು ವೆರೈಟಿ, ಸಾಕಷ್ಟು ತಿಂಡಿಗಳು, ಎಲ್ಲ ಥರ ಉತ್ತರ karnataka ಶೈಲಿ ತಿಂಡಿಗಳಾಗಿರ್ಬೋದು, ಸೌತ್ karnataka ದಲ್ಲಿ ಇರುವಂಥ ಎಲ್ಲ ಥರ ವಿವಿಧ ತಿಂಡಿಗಳು, ಸಿಹಿ ತಿನಿಸುಗಳೆಲ್ಲ ಮಾಡ್ತಾರೆ. ಫಸ್ಟ್ ಒಂದ್ಸರಿ ಊಟ ಮಾಡ್ಕೊಂಡು ಆಮೇಲೆ ಮುಖ್ಯ ವೇದಿಕೆ ಕಡೆಗೆ ಹೋಗ್ತೀವಿ. ಮುಖ್ಯ ವೇದಿಕೆಯಲ್ಲಿ ಈಗ ಯಾರೋ ಭಾಷಣ ಮಾಡ್ತಾರೆ, ಸಖತ್ತು ದೊಡ್ಡ ಸ್ಟೇಜ್ ಹಾಕವ್ರೆ, ಸಾಕಷ್ಟು ಜನ ಸೇರಿದ್ದಾರೆ. ಅಪ್ಪು ಅಪ್ಪು ಮೇನ್ ಸ್ಟೇಜ್ ಬಲಭಾಗದಲ್ಲೇ ಪುಸ್ತಕ ಮಳಿಗೆಗಳಿವೆ, ನಾನ್ನೂರೈವತ್ತು ಪುಸ್ತಕ ಮಳಿಗೆಗಳಿವೆ. ಅದೆಲ್ಲ ನೋಡೋಣ ಆಮೇಲೆ. ಫಸ್ಟ್ ಊಟಕ್ಕೆ ಹೋಗಿ ಬರ್ತೀವಿ. ನಾವು ಇಲ್ಲಿ ಹಿಂಭಾಗದ ಗೇಟ್ ಕಡೆ ಬಂದ್ಬಿಟ್ಟಿದ್ವಿ ಊಟದ ಒಳಗಡೆ ಹೋಗೋಕೆ. ಇದು ನೋಂದಾಯಿತ ಪ್ರತಿನಿಧಿಗಳಿಗೆ ಅಂತ ಈ ಕಡೆಯಿಂದ ಎಂಟ್ರಿ. ಇಲ್ಲಿ ನಲವತ್ತು ಕೌಂಟ್ರುಗಳಿರ್ತವೆ ನೋಂದಾಯಿತ ಪ್ರತಿನಿಧಿಗಳಿಗೆ. ಅಲ್ಲಿ ಇನ್ನು ಬೇ ಬಾಕಿಯವ್ರಿಗೆ ಆ ಕಡೆ ಈಗ ಮುಂದೆ ಹೋಗ್ಬೇಕು. ಅಲ್ಲಿ ನೂರು ಕೌಂಟ್ರ್ ಇದೆ. ಅಲ್ಲಿ ಇಲ್ಲಿ ಬರುವಂಥ ಜನಸಂ ಜನರಿಗೆ ಆ ಕಡೆಯಿಂದ ಎಂಟ್ರಿ, ಅಲ್ಲಿ ಅವ್ರಿಗೆ ಊಟ. ಇದಲ್ಲದೆ ಜನಸಾಮಾನ್ಯರಿಗೇನೆ ಸಾಕಷ್ಟು ವೆರೈಟಿ ವೆರೈಟಿ ಊಟಗಳಿದೆ, ಸಿಹಿ ತಿನಿಸುಗಳು. ಈಗ ಮುದ್ದೆ ಉಪ್ಸಾರು, ಜೋಳದ ರೊಟ್ಟಿ, ಲಾಡು, ಪಾಯಸ, ರಾತ್ರಿಗೆ ಚಪಾತಿ, ನೆನ್ನೆ ಬೆಳಗ್ಗೆ ಇಡ್ಲಿ ಸಾಂಬಾರು, ಬೆಳಗ್ಗೆ ಚಿತ್ರಾನ್ನ ಏನೇನೋ ಇತ್ತು. ಈಗ ನೋಡ್ಬೇಕು ಏನೇ ಇರುತ್ತೆ ಅಂತ. ಈ ಕಡೆಯಿಂದಂತೂ ಸಾಕಷ್ಟು ಜನರು, ಎಷ್ಟು ಜನ ಬಂದ್ರೂ ಎಲ್ರಿಗೂ ಸಾಕಾಗುವಷ್ಟು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಡೈಲಿ ಎಪ್ಪತ್ತು ಸಾವಿರ ಜನರಿಗೆ ಆಗುವಷ್ಟು ಊಟದ ವ್ಯವಸ್ಥೆನ ಮಾಡಿದ್ದಾರೆ. ನಾವು ಈ ಕಡೆಯಿಂದ ಹೋಗ್ತಾ ಇದೀವಿ, ನೋಡೋಣ ಏನೇನು ಊಟ ಇರ್ತದೆ. ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ಒಂದು ರೌಂಡ್ ಹಾಕೋಣ. ಇಲ್ಲಿ ಜನಸಾಮಾನ್ಯರಿಗೆ ಇಲ್ಲಿ ಊಟದ ವ್ಯವಸ್ಥೆ ನೂರು ಕೌಂಟ್ರ್ ಇದೆಯಂತೆ. ಊಟಕ್ಕಂತೂ ಸಾಕಷ್ಟು ರಶ್ ಅದೆ. ನೋಡೋಣ, ಇಷ್ಟು ದೊಡ್ಡ ಕ್ಯೂ ಇರ್ತದೆ, ನೂರು ಕೌಂಟ್ರ್ ಅದೇ, ಏನು ತೊಂದರೆ ಆಗಲ್ಲ ಅನ್ಕೋತೀನಿ. ಏನಿರ್ತದೆ ಹೋಗಿ ಒಂದ್ ಸ್ವಲ್ಪ ಊಟ ಮಾಡಿ ಆ ಕಡೆ ಮುಖ್ಯ ವೇದಿಕೆಗೆ, ಆಮೇಲೆ ಬುಕ್ ಸ್ಟಾಲ್ಗಳ ಹತ್ರ ಹೋಗೋಣ. ಸಾಕಷ್ಟು ಸಣ್ಣ ಪುಟ್ಟ ಅಂಗಡಿಗಳು ಹಾಕವ್ರೆ, ಎಲ್ಲಾ ತರ ಬುಕ್ಗಳು ಸಿಗ್ತದೆ ಅನ್ಸ್ತದೆ. ಇಲ್ಲಿ ಕುವೆಂಪು ಅವರ ಬುಕ್ಸ್ಗೆನೆ ಅಂತಾನೆ ಸಪ್ರೇಟ್ ಆಗಿ ಒಂದು ಜಾಗ ಮಾಡವ್ರೆ.
ರಜೆಯಲ್ಲಿ ಬೆಂಗಳೂರಿಗೆ
ನೋಡೋಣ, ಸಾಕಷ್ಟು ರಶ್ ಇದೆ, ಏನ್ ಊಟ ಇದೆ ಹೋಗಿ ನೋಡ್ಕೊಂಡು ಊಟ ಮಾಡ್ಬಿಟ್ಟು ಹೋಗೋಣ.
ಧರ್ಮದಲ್ಲಿ ನಾವೆಲ್ಲರೂ ಸಹಿತ ಜೀವಂತವಾಗಿದೆ ಅನ್ನುವಂಥದ್ದೇ ಬಹಳ ದೊಡ್ಡ ಹೆಮ್ಮೆ ನಮಗೆ. ಮಹಾತ್ಮ ಗಾಂಧೀಜಿಯವರು ಒಂದೇ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಅನ್ನುವಂತಹ ಸಂಪಾದಕರಾಗಿ ಹೊಸ ಪುಸ್ತಕ ಇವತ್ತು ಬಿಡುಗಡೆಗೆ ಕಾಯ್ತಾ ಇದೆ, ಸಿದ್ಧತೆ ಆಗ್ತಾ ಇದೆ. ಈ ಪುಸ್ತಕವನ್ನ ಬಿಡುಗಡೆ ಮಾಡೋದಕ್ಕೆ ನನಗನ್ಸೋ ಮಟ್ಟಿಗೆ ಸಾಹಿತ್ಯದ ಸಂತ ತೊಂಬತ್ತು ಆರು ವರ್ಷದ ಗೋರು ಚನ್ನಬಸಪ್ಪನವರು ನಮ್ಮ ಮಧ್ಯೆ
ಎಷ್ಟು ರಶ್ ಇದ್ರೂ ಒಂದು ಐದು ಹತ್ತು ನಿಮಿಷ ಕ್ಯೂ ನಿಂತ್ಕೊಂಡು ಊಟಕ್ಕೆ ಹಾಕ್ಸ್ಕೊಂಬಂದ್ವಿ. ಊಟ ಅಕ್ಕಿ ರೊಟ್ಟಿ, ಅದಕ್ಕೆ ಏನೋ ಒಂದು ಸಾಗು, ಅನ್ನ, ಇದಕ್ಕೆ ಬೇಳೆ ಸಾಂಬಾರು, ಲಾಡು, ಹಪ್ಳ ಇಷ್ಟು ಕೊಟ್ಟವ್ರೆ. ಮಾತ್ರ ಸಾಕಷ್ಟು ಜನ ಅವ್ರೆ. ಊಟ ನೋಡೋದಕ್ಕೆಲ್ಲ ಚೆನ್ನಾಗಿದೆ. ಟೇಸ್ಟ್ ನೋಡೋಣ ಹೆಂಗದೆ ಅಂತ. ಟೇಸ್ಟ್ ಚೆನ್ನಾಗಿರ್ತದೆ ಅನ್ಸ್ತದೆ. ಅಕ್ಕಿ ರೊಟ್ಟಿ ಸಾಗು ಹ್ಮ್ ಚೆನ್ನಾಗಿದೆ. ಲಾಡು ಹ್ಮ್ ಲಾಡುನು ಚೆನ್ನಾಗಿದೆ. ಮಾತ್ರ ಸಾಕಷ್ಟು ರಶ್ಶು. ನೂರು ಕೌಂಟ್ರ್ ಇರೋದ್ರಿಂದ ಅಷ್ಟೊಂದು ಏನಾಗಲ್ಲ. ಎಲ್ಲ ಒಂದಷ್ಟು ಜನ ನಿಂತ್ಕೊಂಡು ಇಲ್ಲಿ ನೀಟಾಗಿ ಮ್ಯಾನೇಜ್ ಮಾಡ್ತವ್ರೆ. ಇಲ್ಲಿ ಅದೇ ನೋಂದಾಯಿತ ಪ್ರತಿನಿಧಿಗಳು ಅಂದ್ರಲ್ಲ, ಅವರೆಲ್ಲ ಸ್ವಯಂ ಸೇವಕರ ಥರ ಎಲ್ಲ ನಿಂತ್ಕೊಂಡು ಕ್ಯೂ ಸಿಸ್ಟಮ್ಸ್ ಎಲ್ಲ ನೀಟಾಗಿ ಕ್ಯೂನೆಲ್ಲ ನೀಟಾಗಿ ಕ್ಯೂ ಅಲ್ಲಿ ಕಳಿಸಿ ನೀಟಾಗಿ ಕಳಿಸ್ತವ್ರೆ. ಲಾಸ್ಟಲ್ಲಿ ಏನೋ ಮಜ್ಜಿಗೆನೋ ಅದ ಇದ್ರ ಜೊತೆಗೆ ತಿಂದು ಮುಗಿಸಿ ಬಂದಿರೋ ಕಾರ್ಯನ ಹೋಗಿ ಅಲ್ಲಿ ಒಂದಷ್ಟು ಓಡಾಡ್ಕೊಂಡು ಅಲ್ಲಿ ಮುಖ್ಯ ವೇದಿಕೆಗೆ ಹೋಗಿ ಯಾರ್ದಾದ್ರು ಭಾಷಣ ನಡೀತಿರ್ತದೆ ಕೇಳ್ಕೊಂಡು ನೋಡೋಣ, ಹೋಗೋಣ. ನೂರು ಕೌಂಟ್ರವಲ್ಲ. ಊಟದ ಪ್ರೋಗ್ರಾಮ್ ಇಲ್ಲಿಗೆ ಮುಗೀತು. ನನಗೆ ಊಟ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಸುಮ್ಮನೆ ಹೇಳೋದಲ್ಲ, ಊಟ ಒಂದು ಫಸ್ಟ್ ಕ್ಲಾಸ್ ಆಗಿತ್ತು. ನನಗೆ ಲಾಡು ತುಂಬ ಇಷ್ಟ ಆಯಿತು, ಅಕ್ಕಿ ರೊಟ್ಟಿನೂ ಚೆನ್ನಾಗಿತ್ತು. ಸಾಕಷ್ಟು ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ ನಾವು ಬೇಗ ಊಟಕ್ಕೆ ಬಂದಿದ್ದು, ಯಾಕಂದರೆ ಊಟದ ಸಮಯ ಆಗ್ತಾ ಆಗ್ತಾ ತುಂಬ ರಶ್ ಆಗ್ತಾಯಿತ್ತು. ಈಗ ಶುರು ಆಗಿದ್ದಾಗಲೇ ಸಾಕಷ್ಟು ರಶ್ ಇತ್ತು. ಇನ್ನು ಹೋಗ್ತಾ ಹೋಗ್ತಾ ತುಂಬ ರಶ್ ಆಗ್ಬಿಡ್ತದೆ. ಈಗ ಊಟದ ಪ್ರೋಗ್ರಾಮ್ ಮುಗಿಸ್ಕೊಂಡು ನಾವು ಮುಖ್ಯ ವೇದಿಕೆ ಕಡೆಗೆ ಹೋಗ್ತಾ ಇದ್ದೀವಿ. ಆ ನಿನ್ನೆಯಿಂದನೂ ಸಾಕಷ್ಟು ವಿಚಾರಗೋಷ್ಠಿಗಳು ನಡೀತಾ ಇದೆ. ಒಟ್ಟು ಮೂರು ದಿನದಲ್ಲಿ ಮೂವತ್ತು ವಿಚಾರಗೋಷ್ಠಿಗಳು ನಡೀತಾವೆ. ಈಗ ಯಾವುದೋ ಒಂದು ವಿಷಯದ ಮೇಲೆ ವಿಚಾರಗೋಷ್ಠಿ ನಡೀತಾ ಇದೆ. ಅದಕ್ಕೆ ಎಚ್ ಕೆ ಪಾಟೀಲ್ ರವರು ಅಧ್ಯಕ್ಷತೆ ವಹಿಸ್ಕೊಂಡಿರೋದು, ಅವರೇ ಈಗ ಭಾಷಣ ಮಾಡ್ತಾರೆ. ಆ ಈ ಕಡೆ ಎಲ್ಲ ಸುತ್ತಮುತ್ತ ಸಾಕಷ್ಟು ಚಿಕ್ಕ ಪುಟ್ಟ ಅಂಗಡಿಗಳು ಹಾಕೊಂಡಿದ್ದಾರೆ. ಮಾತ್ರ ಬಿಸಿಲಿರೋದ್ರಿಂದ ಇಲ್ಲಿ ನೆಲಕ್ಕೆ ನೀರೆಲ್ಲ ಹಾಕ್ಸಿದಾರೆ. ಬಟ್ ಏನಂದ್ರೆ ಅಲ್ಲಲ್ಲಿ ಸಾಕಷ್ಟು ಧೂಳು, ಮಾತ್ರ ತುಂಬಾ ಬಿಸಿಲಿದೆ, ನೋಡ್ಕೊಂಡು ಓಡಾಡ್ಬೇಕು. ಮುಖ್ಯ ವೇದಿಕೆ ಒಳಗಡೆ ಹೋದ್ರೆ ಅಲ್ಲೆಲ್ಲ ಶಾಮಿಯಾನ ಹಾಕ್ಸಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿದೆ. ಆ ಜನನು ತುಂಬಾ ರಶ್ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಇಲ್ಲೆಲ್ಲ ಓಡಾಡೋದು. ನಮ್ದು ಮುಖ್ಯ ಉದ್ದೇಶ ಈಗ ಬಂದಿರೋದು ಇಲ್ಲಿ ಪುಸ್ತಕ ಮಳಿಗೆಗಳಿಗೆ ಭೇಟಿ. ನಾನೂರ ಐವತ್ತು ಪುಸ್ತಕ ಮಳಿಗೆಗಳಿವೆ. ಅಲ್ಲಿ ನೋಡ್ಕೊಂಡು ಯಾವ್ಯಾವ ತರ ಪುಸ್ತಕಗಳವೆ, ಯಾವ್ಯಾವ ಪುಸ್ತಕಗಳವೆ, ಹೊಸ ಪುಸ್ತಕಗಳು ಯಾವ್ಯಾವೆ, ಯಾವ್ದಾದ್ರು ಇಷ್ಟ ಆದ್ರೆ ತಗೊಂಡು ಹೋಗ್ಬೇಕು.
ಇವಾಗ ಮುಖ್ಯ ದ್ವಾರದ ಮುಂಭಾಗದಲ್ಲಿದ್ದೀವಿ. ಇದರಲ್ಲಿ ಎಂಬತ್ತೇಳನೇ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಅಂದ್ಬಿಟ್ಟು ಬೋರ್ಡ್ ಇದೆ. ಈ ಮಹಾದ್ವಾರಕ್ಕೆ ಯಕ್ಷಕವಿ ಕೆಂಪಣ್ಣಗೌಡ ಮತ್ತು ಉಭಯ ಕವಿತಾ ವಿಶಾರದ ಷಡಾಕ್ಷರ ದೇವ. ನೀವು ದನ್ಗೂರು ಅಲ್ಸಳ್ಳಿಯಲ್ಲಿ ಅವ್ರ ಮಠ ಇದೆ, ಅಲ್ಲಿ ಅವರು ಷಡಾಕ್ಷರ ದೇವ. ನೀವು ಎಸ್ ಎಲ್ ಸಿಲೆಲ್ಲ ನೀವು ಅವ್ರದ್ದು ಪದ್ಯ ಎಲ್ಲ ಇತ್ತು. ಈ ಮುಖ್ಯ ದ್ವಾರದ ಥೀಮ್ ಏನಂದರೆ ಕನ್ನಂಬಾಡಿ ಕಟ್ಟೆಯಿಂದ ನೀರು ಆಚೆ ಬರ್ತಿರೋ ಥೀಮಲ್ಲಿ ಒಂದು ಮುಖ್ಯ ದ್ವಾರ ಮಾಡವ್ರೆ. ತುಂಬ ಚೆನ್ನಾಗದು ನೋಡೋಕ್ಕೆ. ದ್ವಾರದ ಆಸ್ಪಾಸಲ್ಲಿ ಸಾಕಷ್ಟು ಅಲಂಕಾರವಾಗಿ ಸಕ ಸಾಕಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ. ಬಟ್ ಇಲ್ಲಿ ಜನ ಜಾಸ್ತಿ ಇರೋದ್ರಿಂದ, ಸಣ್ಣ ಪುಟ್ಟ ಅಂಗಡಿಗಳು ಇರೋದ್ರಿಂದ ನೀಟಾಗಿ ಕಾಣಿಸ್ತಾ ಇಲ್ಲ. ಈ ಇದರಿಂದನೇ ಮೇನ್ ಮುಖ್ಯ ವೇದಿಕೆಗೆ ಇಲ್ಲಿಂದನೇ ಎಂಟ್ರೆನ್ಸು. ನೋಡೋಣ, ಒಳಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲೇನಿದೆ ನೋಡಿ ಬರೋಣ. ಇಲ್ಲಿಂದ ಮುಖ್ಯ ವೇದಿಕೆಗೆ ಎಂಟ್ರಿ ಮುಂಭಾಗ ಕೂತ್ಕೊಳ್ಳೋಕ್ಕೆ ಇಲ್ಲಂತೂ ಸಾಕಷ್ಟು ಒಳಗಡೆ ತುಂಬ ಜನ ಅವ್ರೆ. ನಾವೀಗ ಒಳಗಡೆ ಹೋಗೋಣ ನೋಡೋಕೆ. ನಾವಿಲ್ಲಿ ಮುಖ್ಯ ವೇದಿಕೆ ಒಳಗಡೆ ಬಂದಿದ್ದೀವಿ. ಮುಖ್ಯ ವೇದಿಕೆಯ ಮುಂಭಾಗಕ್ಕೆ ಸಾಕಷ್ಟು ಜನ ಅವ್ರೆ. ಎಕ್ಕಳಕ್ಕೂ ಸಾಕಷ್ಟು ಚೇರ್ಗಳು ವ್ಯವಸ್ಥೆ ಮಾಡವ್ರೆ. ಏನಂದ್ರೆ ಇಲ್ಲಿ ವಿಚಾರಗೋಷ್ಠಿಲಿ ಕೂತ್ಕೊಂಡು ಕೇಳುವಷ್ಟು ಆಸಕ್ತಿ ಯಾರಿಗೂ ಇಲ್ಲ ಅನ್ಸುತ್ತೆ. ಸುಮಾರು ಖಾಲಿ ಖಾಲಿ ಹೊಡಿತಾ ಇದೆ ಚೇರ್ಗಳೆಲ್ಲ. ಮಾತ್ರ ಹೊರಗಡೆ ತುಂಬಾ ಜನ ಅವ್ರೆ. ಆಮೇಲೆ ನಾವು ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಭಿತ್ತಿ ಪತ್ರ ಕೊಡ್ತಾ ಇದ್ರು. ಏನ್ ಭಿತ್ತಿ ಪತ್ರ ಅಂದ್ರೆ ತೋರಿಸ್ತೀನಿ ನೋಡಿ. ಅದಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಭಿತ್ತಿ ಪತ್ರ ಕೊಡ್ತಾ ಇದ್ರು. ಯಾರೋ ಒಬ್ರು ತುಂಬಾ ವಯಸ್ಸಾದವರು, ಹಿಂದಿ ಏರಿಕೆ ನಿಲ್ಲಿಸಿ ಅಂತ. ಆ ಒಂದು ಉತ್ತಮ ನಡೆ ಅಂತ ಹೇಳ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಲ್ಲಿ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಎಂಟ್ರೆನ್ಸ್ ಎಕ್ಸಾಮ್ಗಳಲ್ಲಿ ನಮ್ಮ karnatakaದವ್ರು ಜಾಸ್ತಿ ತೇರ್ಗಡೆ ಆಗಲ್ಲ. ಈಗ I B P C exam ಆಗ್ಬೋದು, ಆಮೇಲೆ ಈ ಸೆಂಟ್ರಲ್ ಗೌರ್ಮೆಂಟ್ ಎಸ್ ಎಸ್ ಸಿಯಿಂದ ನಕ್ಸ್ ನಡೆಸುವಂಥ ಎಕ್ಸಾಮ್ಗಳಾಗ್ಬೋದು, U P S C exam ಆಗ್ಬೋದು. ನಾವು ಕನ್ನಡದಲ್ಲಿ ಬರೆಯೋದಕ್ಕೆ ಅವಕಾಶ ಇದೆ. ಆದರೆ ಕ್ವಶನ್ ಪೇಪರ್ಗಳೆಲ್ಲ ಅದು ಇನ್ ಇಂಗ್ಲೀಷ್ ಮತ್ತು ಹಿಂದಿಲೇ ಇರ್ತದೆ. ನಾವು ಅದನ್ನ ಅರ್ಥೈಸ್ಕೊಂಡು ಕನ್ನಡದಲ್ಲಿ ಬರಿಬೋದಷ್ಟೇ. ಆಮೇಲೆ ಕೆ ಈಗ ಇತ್ತೀಚಿನ ದಿನಗಳಲ್ಲಿ I B P S C exam ಮತ್ತು ರೈಲ್ವೆ ಎಕ್ಸಾಮ್ಗಳು ಅವೆಲ್ಲ ಕೆಲವೊಂದೆಲ್ಲ ಕನ್ನಡದಲ್ಲಿ ಬರ್ತಾ ಇದೆ. ಬಟ್ ಅದೇನಂದರೆ ಇಂಗ್ಲೀಷು ಹಿಂದಿಯಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗಿರ್ತದೆ. ಅದು ಕೆಲವೊಂದು ಅರ್ಥೈಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಯಾರೋ ಒಬ್ಬರು ವಯಸ್ಸಾದವರು ಎಲ್ರಿಗೂ ಈ ಭಿತ್ತಿ ಪತ್ರ ನೀಡ್ತಿದ್ರು. ಇದು ಒಂದು ಒಳ್ಳೆ ನಡೆ ಅಂತಲೇ ಹೇಳ್ಬೋದು. ಮೂರು ದಿನಗಳಲ್ಲಿ ಮುಖ್ಯ ವೇದಿಕೆಯಲ್ಲಿ ಮೂವತ್ತು ವಿಚಾರಗೋಷ್ಠಿಗಳನ್ನ ಆಯೋಜನೆ ಮಾಡಿದ್ದಾರೆ. ಆದರೆ ಏನಂದ್ರೆ ಈಗ ಮಧ್ಯಾಹ್ನ ಯಾವುದೋ ಒಂದು ವಿಷಯದ ಮೇಲೆ ವಿಚಾರಗೋಷ್ಠಿ ನಡೀತಾ ಇದೆ. ಅಧ್ಯಕ್ಷರಾದಂಥ ಎಚ್ ಕೆ ಪಾಟೀಲ್ ಅವರು ಭಾಷಣ ಮಾಡ್ತವ್ರೆ. ಅದನ್ನ ಕೇಳೋದಕ್ಕೆ ಜನ ನೋಡಿ ಎಲ್ಲ ಕಾಲ್ ಖಾಲಿ ಹೊಡಿತಾ ಇದೆ. ಆ ವೇದಿಕೆ ಹೊರಭಾಗದಲ್ಲಿ ಹೆಚ್ಚಿನ ಜನರವ್ರೆ, ಒಳಗಡೆ ಅಷ್ಟೊಂದು ಜನ ಇಲ್ಲ. ಮೋಸ್ಟ್ಲಿ ಏನಾದ್ರು ಊಟ ಸಮಯ ಅಂತ ಜನ ಕಡಿಮೆ ಆಗಿರ್ಬೋದು. ಆದ್ರೆ ಇಲ್ಲಿ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿರುವಂತ ಮುಖ್ಯ ಉದ್ದೇಶನೇ ಕನ್ನಡದ ಬಗ್ಗೆ, ಕನ್ನಡ ನೆಲ ಜಲದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ಬೇಕು ಅಂತ. ಈ ಚರ್ಚೆಗಳಲ್ಲಿ ಕೂತು ಇಲ್ಲಿ ಯಾವ ರೀತಿ ಸಮಸ್ಯೆಗಳು ಅದನ್ನೆಲ್ಲ ಆಲಿಸಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದಕ್ಕೆ ನಾವು ಏನು ನಾವ್ ಯಾವ ರೀತಿ ಅದನ್ನ ಬದಲಾವಣೆ ಮಾಡಕ್ ಸಾಧ್ಯ ಆ ರೀತಿ ಮಾಡ್ಬೋದು. ಈ ಚರ್ಚೆಗಳಲ್ಲಿ ಭಾಗವಹಿಸಿ ಒಂದಷ್ಟು ವಿಷಯ ತಿಳ್ಕೋಬೇಕು. ನಮ್ಮ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆಯಲ್ಲ, ಇದು ಮೂರನೇ ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿರೋದು. ಈಗ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಗೋರು ಚನ್ನಬಸಪ್ಪ ಅವರು ಆಯ್ಕೆಯಾಗಿ ಈಗ ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೂ ಮುಂಚೆ ಎರಡು ಬಾರಿ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಮೊದಲನೇ ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೊದಲನೇ ಬಾರಿ ಒಬ್ರು ಮಹಿಳೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು, ಜಯದೇವಿ ತಾಯಿ ಲೀಗಡೆ ಅವರು. ಅದಾದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆ ಚದುರಂಗ ಅಂದ್ರೆ ನಮ್ಮ ಸುಬ್ರಹ್ಮಣ್ಯ ರಾಜ ಅರಸ್ ಅವರು ಅಧ್ಯಕ್ಷತೆ ವಹಿಸಿದ್ರು. ಅದಾದ್ಮೇಲೆ ಇದು ಮೂರನೇ ಬಾರಿ ನಡೀತಿರೋದು. ಇಲ್ಲಿ ವ್ಯವಸ್ಥೆಗಳೆಲ್ಲ ತುಂಬಾ ಚೆನ್ನಾಗಿ ಮಾಡವ್ರೆ. ಆರ್ ಸಾವಿರ ಜನ ಸ್ವಯಂ ಸೇವಕರು ಇದಕ್ಕೆ ನೋಂದಣಿ ಮಾಡ್ಕೊಂಡು ಎಲ್ಲಾ ಕಡೆ ಆ, ಒಂದು ವ್ಯವಸ್ಥಿತವಾಗಿ ಎಲ್ಲಾನು ಅರೇಂಜ್ ಮಾಡವ್ರೆ. ಯಾವ ರೀತಿ ಲೋಪದೋಷಗಳು ಕಾಣಿಸ್ತಾ ಇಲ್ಲ. ಮತ್ತೆ ಸಾಕಷ್ಟು ಜನಗಳು ಬಂದವ್ರೆ. ಮುಖ್ಯ ವೇದಿಕೆ ಬಳಿ ಸಾಕಷ್ಟು ಜನ ಇಲ್ಲದೆ ಇರೋದು ಸ್ವಲ್ಪ ಆಶ್ಚರ್ಯ ಅನಿಸ್ತದೆ. ಒಂದ್ ಸ್ವಲ್ಪ ಸಮಯ ಮುಖ್ಯ ವೇದಿಕೆ ಮುಂಭಾಗ ಕೂತಿದ್ವಿ. ಇವಾಗ ಪುಸ್ತಕ ಮಳಿಗೆ ಕಡೆ ಹೋ- ಹೋಗ್ತಾ ಇದ್ವಿ. ನೋಡೋಣ ಪುಸ್ತಕ ಮಳಿಗೆಲಿ ಯಾವ್ಯಾವ ತರ ಬುಕ್ಗಳವೆ, ಯಾರ್ಯಾರು ಸ್ಟಾಲ್ ಹಾಕವ್ರೆ, ಹೊಸ್ದಾಗಿ ಏನಾದ್ರು ಗೊತ್ತಾಯ್ತದ ನೋಡ್ಬಿಟ್ಟು ನೋಡೋಣ. ಅಲ್ಲೂ ಸಾಕಷ್ಟು ಜನ ಜಾಸ್ತಿ ಇದ್ದಾರೆ. ಅಲ್ಲೂ ಬುಕ್ ಇದ್ರ ಹತ್ರನೇ ಬುಕ್ ಸ್ಟಾಲ್ ಹೊರಗಡೆನೂ ಸಾಕಷ್ಟು ಸಣ್ಣ ಪುಟ್ಟ ಬುಕ್ಗಳನ್ನ ಮಾರ್ಕೊಂಡು ಮಾರ್ತಾವ್ರೆ ಜೋರಾಗಿ ಕೂಗಿ ಕೂಗಿ. ನೋಡೋಣ, ಒಳಗಡೆ ಹೋಗೋಣ ಬನ್ನಿ. ನಾನೂರೈವತ್ತು ಬುಕ್ ಸ್ಟಾಲ್ ಅವೆ, ಎಷ್ಟಕ್ಕೆ ವಿಸಿಟ್ ಮಾಡೋಕ್ಕಾಯ್ತದೆ, ಯಾವ್ಯಾವ ಸ್ಟಾಲಲ್ಲಿ ಯಾವ್ಯಾವ ಥರ ಬುಕ್ಗಳವೆ ಒಂದ್ಸರಿ ನೋಡ್ಕೊ ಬರೋಣ. ಕೊನೆಗೂ ಹುಡ್ಕೊಂಡು ಬುಕ್ ಸ್ಟಾಲ್ ಇರೋ ಕಡೆಗೆ ಬಂದ್ವಿ. ಇಲ್ಲಿ ಯಾವ್ದೋ ಫಸ್ಟೇ ಒಂದು ಬುಕ್ ಸ್ಟಾಲ್ ಇದೆ. ಎಲ್ಲ ಕಡೆ ಮಾತ್ರ ಜನಗಳು ಸಾಕಷ್ಟು ಅವ್ರೆ.
ಹ್ಞೂ
ಹಲೋ, ನಾನು ಇಲ್ಲೇ ಬಂದು ಅಭಿನವ್ ಹತ್ರ ಬಂದಲ್ಲ.
ಸಾಹಿತ್ಯ ಹತ್ರ ಹತ್ತು ರೂಪಾಯಿ ಪುಸ್ತಕ ಇದೆ. ಹೋರಾಟದ ಪುಸ್ತಕಗಳು ಭಗತ್ ಸಿಂಗ್, ನೇತಾಜಿ, ಸಾವಿತ್ರಿಬಾಯಿ ಫುಲೆ, ವಿದ್ಯಾಸಾಗರ್, ಹಲವಾರು ಮಹಾನ್ ವ್ಯಕ್ತಿಗಳು ಹೋರಾಟದ ಜೀವನ ಸಂಘರ್ಷ ನಡೆಸಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಪುಸ್ತಕ ಕಡಿಮೆ ರೇಟಲ್ಲಿ ಸರ್, ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ ನೋಡಿ.
ನಡೆಯೋ ಮನೆ ಏನು ತಗೊಳಕ್ ಸುಮ್ಮನೆ ಯಾಕೆ ಹೋಗ್ತಿತ್ತಣ.
ಊರಿನಲ್ಲಿ ಊರ ಹೆಸರನ್ನ ಹೇಳ್ತಾ ಇದೆ ಇದು. ಫೇಮಸ್ ಇಲ್ಲಿ ಗಣಪತಿ ಫೇಮಸ್ ಇದೆ. ಗಣಪತಿ ಹರಿರಾಯ ಅಂತೇಳಿ, ಹರಿರಾಯ ವಿಭಾಡ ಅಂತೇಳಿ ರಾಜರಿಗೆ ಮೊದಲಿಗೆ ಬಿರುದುಗಳು ಬರ್ತವೆ, ಅವಾಗ ಬರೋಂಥದ್ದು ಇದು. ನೋಡಿ ಸರ್, ಇದು ಎಲ್ಲಾ ಕಾರ್ಯಕ್ರಮಗಳಿಗೆ ಬಂದ ಅತಿಥಿಗಳಿಗೆಲ್ಲ ಹಾಕ್ತೀವಿ ಇದನ್ನು.
ಆರ
ಸುಮಾರು ಎಂಟುನೂರು ಕಾಲದ ಶಾಸನ ಮೇಲಿರೋ ಅಕ್ಷರ ಇದು ನೀವು ನೋಡ್ತಾ ಇರೋದು. ಯಾವ್ದು ಸರ್? ಆರ.
ಆರ ಈ ರೀತಿ. ಮತ್ತೆ ನಿಮ್ಮ ಹೆಸರನ್ನು ಕೂಡ ನೀವು ಇಲ್ಲಿ ಪ್ರಯತ್ನ ಮಾಡ್ಬೋದು, ಬರಿಬೋದು. ಬರುತ್ತೆ ಹಳೆ ಕಾಲದಲ್ಲಿ ಕೊಡುತ್ತೆ ನೋಡಿ. ಶಶಿ ಅಂತ ಬರ್ದಿದ್ದೇನೆ ಇಲ್ಲಿ, ನವೀನ ಅಂತೇಳಿ ಬರ ಬರುತ್ತೆ ನೋಡಿ, ನವೀನ ಅಂತೇಳಿ ಬರುತ್ತೆ.
ನಾನೆಲ್ಲೋ ಇಲ್ಲಿ ಉಳ್ಕೊಂಡೆ, ನನ್ನ ಫ್ರೆಂಡ್ಗಳನ್ನ ನಾನು ಬಿಟ್ಬಿಟ್ಟು ಹೊರಟೋದ್ರು, ಹುಡ್ಕಾಡ್ಬೇಕೀಗ. ಒಳಗಡೆ ಸಾಕಷ್ಟು ಬುಕ್ ಸ್ಟಾಲ್ ಅವೆ, ಆದ್ರೆ ಸಮಸ್ಯೆ ಏನಂದ್ರೆ ಭಯಂಕರ ಸೆಕೆ, ತುಂಬ ಹೊತ್ತು ನಿಂತ್ಕೊಳಕ್ಕಾಗಲ್ಲ. ಯಾವ ಕಡೆ ಬಂದಿದ್ದೀವಿ ಏನು ಗೊತ್ತಾಯ್ತಾ ಇಲ್ಲ. ಫ್ರೆಂಡ್ಗಳೆಲ್ಲ ಹೊರ್ಟೋಗವ್ರೆ. ಬುಕ್ ಸ್ಟಾಲ್ಗಳನ್ನ ನೋಡ್ಕೊಂಡು ಇವಾಗ ಆಚೆ ಕಡೆಗೆ ಬಂದೆ. ನನ್ನ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಯ್ತದೆ ಒಳಗಡೆ ಏನು ಸಮಸ್ಯೆ ಅಂತ. ಎಲ್ರಿಗೂ ಬುಕ್ ಸ್ಟಾಲ್ ಒಳಗಡೆ ಹೋದಾಗ ಜೋಶು, ಬರೋಷ್ಟ್ರಲ್ಲಿ ಹೋಗ್ಬಿಟ್ಟಿರ್ತದೆ. ಸಾಕಷ್ಟು ಬುಕ್ ಸ್ಟಾಲ್ಗಳವೆ ಅಲ್ಲಿ. ಭಾರಿ ಸೆಕೆ ಇರೋದ್ರಿಂದ ಎಲ್ಲ ಬುಕ್ ಸ್ಟಾಲ್ನ ವಿಸಿಟ್ ಮಾಡಿ ಬುಕ್ಗಳನ್ನ ನೋಡೋಕ್ಕಾಗಲ್ಲ. ಸಾಕಷ್ಟು ಬೇರೆ ಬೇರೆ ಆಥರ್ಗಳ ಬುಕ್ಗಳವೆ ಅಲ್ಲಿ. ಆದ್ರೆ ಸಮಸ್ಯೆ ಏನಂದ್ರೆ ಹೆಚ್ಚಿನ ಜನರಿಗೆ ಆಥರ್ಗಳ ಬಗ್ಗೆ ಗೊತ್ತಿರಲ್ಲ. ಅಲ್ಲಿ ಜಾಸ್ತಿ ಪುಸ್ತಕಗಳನ್ನ ನೋಡ್ತಾ ಇದ್ದಿದ್ದು ಕುವೆಂಪು ಅವರು, ತೇಜಸ್ವಿ ಅವರು, ಶಿವರಾಮ್ ಕಾರಂತರ ಪುಸ್ತಕಗಳನ್ನ ಮಾತ್ರ ಹೆಚ್ಚಿನ ಜನರು ಎತ್ಕೊಂಡು ನೋಡ್ತಾ ಇದ್ರು. ಸಾಕಷ್ಟು ಹೊಸ ಸಾಹಿತಿಗಳು ಅವರೇ ಬರ್ದಿರುವಂತ ಪುಸ್ತಕಗಳನ್ನ ಬಂದು ನಾನೇ ಬರ್ದಿರೋದು ತಗೊಳ್ಳಿ ಅಂದ್ಬಿಟ್ಟು ಕೆಲವರೆಲ್ಲ ಬಂದಿದ್ದಾರೆ. ಅದು ಒಂದು ಭಾಗದ ಪುಸ್ತಕದ ಮಳಿಗೆಗಳಾಗಿತ್ತು. ಈ ಕಡೆ ಇನ್ನೊಂದು ಭಾಗಕ್ಕೆ ಬಂದಿದ್ದೀವಿ, ಇಲ್ಲಿ ನೋಡೋಣ ಹೆಂಗಿದೆ ಅಂತ. ಇಲ್ಲಿ ಏನಂದ್ರೆ ಒಳಗಡೆ ಹೋದ್ರೆ ತುಂಬಾ ಸೆಕೆ ಇರೋದ್ರಿಂದ ಎಲ್ಲಾ ಕಡೆ ಆರಾಮಾಗಿ ನಿಂತ್ಕೊಂಡು ನೋಡೋಕ್ಕಾಗಲ್ಲ. Karnataka ಬುಕ್ ಹೌಸ್ ಅನ್ನೋರು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಕನ್ನಡದ ಎಲ್ಲಾ ಪುಸ್ತಕಗಳು, ಕಾದಂಬರಿಗಳು ಇಲ್ಲಿ ಇದೆ. ಇಲ್ಲ ಆದ್ಮೇಲೆ ಇಲ್ಲಿಂದ ಅರವಿಂದ ಬುಕ್ ಸ್ಟೋರ್ ಅನ್ನೋರು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಇಲ್ಲೂ ಆಲ್ಮೋಸ್ಟ್ ಒಳ್ಳೊಳ್ಳೆ ಬುಕ್ಗಳು, ಕನ್ನಡದ ಎಲ್ಲ ಕಾದಂಬರಿಗಳು ಎಲ್ಲ ಇದೆ. ಆಮೇಲೆ ಈ ಕಡೆ ಮಾಮೂಲಿ ಸಪ್ನಾ ಬುಕ್ ಹೌಸ್ ಅವರು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಇಟ್ಟಿದ್ದಾರೆ ಕನ್ನಡ ಬುಕ್ಗಳು, ದೊಡ್ಡ ದೊಡ್ಡ ಬುಕ್ಗಳು. ಆಮೇಲೆ ಇಲ್ಲಿ ಏನಾಗ್ತಿದೆ ಅಂದರೆ ಒಂದು ಪ್ರಾಬ್ಲಮ್ ಏನಂದರೆ ಇಲ್ಲಿ ಆನ್ಲೈನ್ ಪೇಮೆಂಟ್ ವರ್ಕ್ ಆಗ್ತಿಲ್ಲ. ಅದು ಅದರಿಂದ ಸಾಕಷ್ಟು ಜನ ಬುಕ್ ತಗೊಳಕ್ಕಾಗದೆ ರಿಟರ್ನ್ ಹೋಯ್ತವ್ರೆ. ನಾನು ಒಂದೆರಡು ಕಡೆ ಹಂಗೆ ಆಯ್ತು ನನಗೂ. ಬುಕ್ ಕೆಲವೊಂದು ಸಿಗದೇ ಇರೋದು ಇಲ್ಲಿ ಸಿಕ್ಕಿತ್ತು, ಅದನ್ನು ತಗೊಳ್ಳೋದಕ್ಕೆ ಆಗಲಿಲ್ಲ. ಮಾತ್ರ ಕನ್ನಡ ಇಲ್ಲಿ ಈ ಕಡೆ ಭಾಗದಲ್ಲಂತೂ ಎಲ್ಲ ದೊಡ್ಡ ದೊಡ್ಡ ಬುಕ್ ಸ್ಟೋರ್ಗಳು, ದೊಡ್ಡ ದೊಡ್ಡ ಸ್ಟಾಲ್ಗಳು ಹಾಕವ್ರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಬುಕ್ಗಳು, ಕನ್ನಡದ ಎಲ್ಲ ಬುಕ್ಗಳು ಅವೈಲಬಲ್ ಇದೆ. ಕೆಲವೊಂದಷ್ಟು ಹೊಸ ಸಾಹಿತಿಗಳು ಇಲ್ಲಿ ಮಾಮೂಲಿ ಹಾಗೆ ಹೊರಗಡೆ ನಿಂತ್ಕೊಂಡು ಅವ್ರವ್ರ ಬುಕ್ಗಳನ್ನ ಸೇಲ್ ಮಾಡೋದು, ಪಬ್ಲಿಸಿಟಿ ಮಾಡ್ಕೊಳ್ಳೋದು ಮಾಡ್ತವ್ರೆ. ಮಾತ್ರ ನೀವೇನಾದರೂ ಇದ್ದರೆ ನಾಳೆವರೆಗೂ ಇರ್ತದೆ, ಏನಾದರೂ ಇದ್ದರೆ ಬಂದು ಇಲ್ಲಿ ನಿಮ್ಗೆ ಯಾವ್ದಾರು ಬುಕ್ಗಳು ಬೇಕಿದ್ರೆ ತಗೋಬೋದು.
ಆ, ಮುಖ್ಯ ಸ್ಟೇಜ್ನ ಪಕ್ಕದಲ್ಲಿ ಆ, ಕೃಷಿ ವಸ್ತು ವಸ್ತು ಪ್ರದರ್ಶನ ತರ ಏನೋ ಇದ್ ಮಾಡಿದಾರೆ. ಇಲ್ಲಿ ಆ, ಕಣ ಹೇಗಿರ್ತದೆ ಅನ್ಬಿಟ್ಟು ಇದ್ ಮಾಡಿದಾರೆ. ಇಲ್ಲಿ ಮಂಡ್ಯ ಡಿಸ್ಟ್ರಿಕ್ಟ್ದು ಆ ಭೂಪಟ ಚಿತ್ರ ಬಿಡಿಸಿ ಯಾವ್ಯಾವ ತಾಲೂಕಲ್ಲಿ ಯಾವ್ಯಾವ ಬೆಳೆಗಳನ್ನ ಜಾಸ್ತಿ ಬೆಳೆ ಬೆಳೀತಾರೆ ಅನ್ನೋದನ್ನ ಇದ್ರಲ್ಲಿ ತುಂಬಿದ್ದಾರೆ. ಆ, ಅದು ಒಂಥರ ಚೆನ್ನಾಗದೆ ಇದು. ಇಲ್ಲಿ ಹಳ್ಳಿಕಾರ್ ಹೋರಿ ಕಟ್ಟಿದ್ದಾರೆ ಎರಡು. ಅದ್ರ ಪಕ್ಕದಲ್ಲಿ ಕಣ ಪೂಜೆ ಮಾಡ್ಬೇಕಾದ್ರೆ ಯಾವ ತರ ಅಲಂಕಾರ ಮಾಡ್ತಾರೆ ಅದನ್ನ ಇಲ್ಲಿ ಇದ್ ಮಾಡಿದಾರೆ. ಆಮೇಲೆ ಜೊತೆಗೆ ಇಲ್ಲಿ ಒಂದು ಮಂಡ್ಯ ಶ್- ಹಳ್ಳಿ ಮನೆ ಶೈಲಿಲಿ ಒಂದು ಮನೆದು ಸೆಟ್ ಹಾಕಿದ್ದಾರೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಕೃಷಿಗೆ ಬಳಸುವಂತ ಉತ್ಪನ್ನಗಳನ್ನ ಮಾಡೆಲ್ಗಳನ್ನ ಮಾಡಿ ಇಲ್ಲಿ ಇಟ್ಟವ್ರೆ. ಅದು ಕೆಲವೊಂದು ಸಿಟಿಯವ್ರಿಗೆ ನೋಡಿದ್ರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಅದ್ರ ಹೆಸರುಗಳನ್ನು ಸಹ ಅಲ್ಲೇ ಬ- ಅಲ್ಲೇ ಬರ್ದು ಚಿಕ್ಕದಾಗಿ ಚೆನ್ನಾಗಿ ಮಾಡಿ ಇಟ್ಟವ್ರೆ. ಅದು ನೋಡಕ್ ಚೆನ್ನಾಗಿದೆ. ಈಗ ನೋಡೋಣ ಈ ಹಳ್ಳಿ ತೊಟ್ಟಿ ಮನೆ ಮಂಡ್ಯ ಶೈಲಿಲಿ ಯಾವ ತರ ತೊಟ್ಟಿ ಮನೆ ಇರ್ತದೆ, ಆ ತೊಟ್ಟಿ ಮನೆ ಸೆಟ್ ಹಾಕೋರೆ. ಒಳಗಡೆ ಹೋಗಿ ನೋಡೋಣ ಯಾವ ತರ ಇರ್ತದೆ ಅಂತ. ಮನೆ ಮುಂಭಾಗದಲ್ಲಿ ಪಡ್ಸಲೆ ಇರ್ತದೆ. ಆ ಪಡ್ಸಲೆಯಲ್ಲಿ ರಾಗಿ ಬಿಸುಕಲ್ಲು ಈ ಕಡೆ, ಈ ಕಡೆ ಏನು ಅದೇನೆ ಗಡಿಗೆ, ರಾಗಿ ಬೀಸು ಕಲ್ಲುಗಳು ಈ ಕಡೆ ಇಟ್ಟವ್ರೆ. ಇದು ಒಳಗಡೆ ಬಂದ್ರೆ ತೊಟ್ಟಿ ಮನೆ
ಅದಕ್ಕೆ ಮನುಷ್ಯ ಆರೋಗ್ಯ ಚೆನ್ನಾಗಿತ್ತು ಅವಾಗ.
ಸುತ್ತ ಎಲ್ಲ ಭತ್ತ ಅದು ಇದು ಇಟ್ಟು ಅಲಂಕಾರ ಮಾಡವ್ರೆ. ಇಲ್ಲಿ ಒಂದು ಹಳ್ಳಿ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಏನೇನ್ ಬಳಸ್ತಾ ಇದ್ರು, ಬಿದಿರಿನ ತಟ್ಟೆ, ಕೊಳಗ, ಆಮೇಲೆ ಸೇರು, ಬುಟ್ಟಿ, ತೊಟ್ಲು ಅವೆಲ್ಲಾನು ಇಟ್ಟವ್ರೆ. ಗೋಡೆ ಮೇಲೂನು ಚೆನ್ನಾಗಿ ಒಳ್ಳೊಳ್ಳೆ ಚಿತ್ರಗಳು ಬರ್ದವ್ರೆ. ಆಮೇಲೆ ಹಿಂದಿನ ಕಾಲದಲ್ಲಿ ಬಳಸಿದಂತ ಕಂಚಿನ ಪಾತ್ರೆಗಳು, ಕಂಚಿನ ತಟ್ಟೆ. ಆಮೇಲೆ ಆಗ ಹಿಂದಿನ ಕಾಲದಲ್ಲಿ ತರಕಾರಿ ಗಿರ್ಕಾರಿ ತಂದು ತೊಲೆಗೆ ಕಟ್ತಾ ಇದ್ರು, ಇಲ್ಲೂ ಅದೇ ತರ ಕಟ್ಟವ್ರೆ. ಆಮೇಲೆ ಸೀಮೆಣ್ಣೆ ಲ್ಯಾಂಪು
ಆ ಥರ ಸುಂಡಿ ಅಡಿಗೆ ಹಾಕೊಂಡ್ ಮಡಗಕ್ಕೆ, ಹಾಲ್ಕಿ, ಸೀಮೆಣ್ಣೆ ಹಾಲ್ಕಿ, ಪುಟ್ಟಾಣಿ, ತುಪ್ಪದ ಸೌಟು.
ಇಲ್ಲಿ ಏನೇನೋ ಇಟ್ಟಿದ್ದಾರೆ. ಹಿಂಗೆ ನೋಡ್ಕೊಳ್ಳಿ, ಫುಲ್ ರಶ್ ಅದೇ. ಇದು ನೀವು ಹಳೇ ಮನೆಗಳಲ್ಲಿ ನೋಡಿರ್ತೀರ, ದೇವ್ರ ಫೋಟೋ ಇಡೋದಕ್ಕೆ ಗೋಡೆಗೆ ಸ್ಟ್ಯಾಂಡ್ ಹೊಡೆದಿರ್ತಾರೆ, ಅದ್ರ ಮೇಲೆ ಫೋಟೋಗಳು ಇಟ್ಟಿರ್ತಾರೆ. ಇದೊಂದು ಬಿದಿರಿನ ಬುಟ್ಟಿ, ಸೋಡ್ಲು ದೀಪ ಕೈಲಿ ಇಟ್ಕೊಂಡು ಹಳ್ಳಿ ಮನೆಗಳಲ್ಲಿ ಹಳೇ ಫಿಲಮ್ಗಳಲ್ಲಿ ನೋಡಿರ್ತೀರ ಅದು ಸೋಡ್ಲು ದೀಪ.
ಇದು ಸಾಮಾನ್ಯವಾಗಿ ಈಗ ಬಳಸ್ತಾರೆ, ದೊಡ್ಡದು ಮಂತ್ ಯಾರು ಬಳಸಲ್ಲ. ಸಣ್ಣದು ಸ್ಟೀಲ್ದು ಇಲ್ಲ ಪ್ಲಾಸ್ಟಿಕ್ ಏನಾದ್ರು ಇಟ್ಕೊಂಡಿರ್ತಾರೆ. ಇದು ಅಡುಗೆ ಮನೆ ಸೆಟಪ್. ಇದು ಹೆಚ್ಚಿನದು ಯಾರು ನೋಡಿರಲ್ಲ. ಚಿಕ್ಕದಾಗಿ ಸಣ್ಣ ಒಲೆ, ಇದು ಶಾವಿಗೆ ಉತ್ಕೊಳ್ಳೋದು ಮಿಷಿನ್ನು, ಒಳಕಲ್ಲು, ಜಾಡಿ, ಕಾವುಗೋಲು. ಅದು ಕಾವುಗೋಲು ಪಾತ್ರೆ ಇಟ್ಕೊಂಡು ಮುದ್ದೆ ಜಡಿಯುವಂಥದ್ದು. ಇಲ್ಲಿ ಸಣ್ಣದು ಒಂದು ದೀಪ, ಸೌದೆ ಒಲೆ. ಇದಂತೂ ಸಿಟಿಯವ್ರು ಯಾರು ನೋಡಿರೋದೇ ಬಿಡ್ರಿ. ಇಷ್ಟು ಮುಗೀತು, ಆಚೆ ಬಂದ್ವಿ. ಹಿಂದ್ಗಡೆ ಮಾಮೂಲಿ ಎಲ್ಲ ಕಡೆ ಇರೋಂಗೆ ದನದ ಕೊಟ್ಟಿಗೆಗೆ ಬೇಕಾಗುವಂತ ಜಾಗ ಮಾಡಿ ಬಿಟ್ಟವ್ರೆ. ಹಿಂದೆ ಹಂಗೆ ಏನಾದ್ರು ಸಣ್ಣ ಪುಟ್ಟ ಗಿಡಗಳಿರ್ತಾವಲ್ಲ, ಅದೇ ತರ ಮಾಡವ್ರೆ. ಆಮೇಲೆ ರಾಟೆ ಬಾವಿ, ಇಲ್ಲೊಂದು ರಾಟೆ ಬಾವಿ ಅದೇ, ಹಿಂದಿನ ಕಾಲದಲ್ಲಿ ಯಾವ ತರ ಇತ್ತು ಆ ತರ ಅಷ್ಟೇ. ಇದು ಹಳ್ಳಿ ಮನೆ ಸೆಟಪ್ ಮುಗೀತು. ಮಂಡ್ಯದ ಆಲೆ ಮನೆಯಲ್ಲಿ ಬೆಲ್ಲ ತಯಾರು ಮಾಡ್ತಾರಲ್ಲ, ಅದ್ರದ್ದು ಒಂದಷ್ಟು ಯಾವ್ಯಾವ ತರ ಬೆಲ್ಲಗಳು ಇದ್ ಮಾಡ್ತಾರೆ ಅದನ್ನ ಇಲ್ಲಿ ಹೊರಗಡೆ ನೋಡಕ್ ಇಟ್ಟವ್ರೆ. ಅಲ್ಲಿ ಫ್ರೀಯಾಗಿ ಬೆಲ್ಲ ಕೊಡ್ತಾವ್ರೆ, ಹೋಗಿ ಇಸ್ಕೊಂಡು ನೋಡೋಣ ನಾವು. ಬೆಲ್ಲದ ಪಾಕ ಇಸ್ಕೊಳಕ್ಕೆ ಎಲ್ಲ ಜನ ಮುಗಿ ಬಿದ್ದವ್ರೆ. ಓ, ಫ್ರೀ ಏನಲ್ಲ, ದುಡ್ಡು ಕೊಟ್ಟು ತಗೋಬೇಕು. ಎಷ್ಟು ನೋಡ್ಬಿಟ್ಟು ತಗೋಣ. ಇಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಎಲ್ಲೂ ಆನ್ಲೈನ್ ಪೇಮೆಂಟ್ ವರ್ಕ್ ಆಯ್ತಲ್ಲ, ದುಡ್ಡಿದ್ರೆ ಅಷ್ಟೇ. ನೋಡ್, ಒಂದೇ ಒಂದ್ ತಗೋಣ, ಇಪ್ಪತ್ತು ರೂಪಾಯಿ ಅನ್ಸ್ತದೆ ನೋಡಿ. ಎಷ್ಟು ಸರ್? ಇಪ್ಪತ್ತು ರೂಪಾಯಿ ಅಂತೆ. ನೋಡೋಣ ಹೆಂಗಿರ್ತದೆ ಟೇಸ್ಟ್. ಬಿಸಿದು ಬೆಲ್ಲ ಮಾಡಿರೋದು ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಸಖತ್ ಬಿಸಿ, ಎಷ್ಟು ಸಖತ್ತಾಗದೆ ಬಿಸಿ ಬೆಲ್ಲ. ಫ್ರೀಯಾಗೆ ಕೊಡ್ತಾ ಇದ್ರಂತೆ, ಜನಸಂದಣಿ ಜಾಸ್ತಿ ಆಗ್ಬಿಟ್ಟು ಆಮೇಲೆ ಇಪ್ಪತ್ತು ರೂಪಾಯಿ ಮಾಡಿ ಸ್ವಲ್ಪ ಜನ ಕಡಿಮೆ ಆಗೋರೆ. ಇಲ್ಲಿ ಈಗ ಈ ಕಡೆ ವೇದಿಕೆ ಬಲಭಾಗದಲ್ಲಿ ವಾಣಿಜ್ಯ ಸ್ಟಾಲ್ಗಳು ಅಂತ ಹಾಕೊಂಡವ್ರೆ, ಕಮರ್ಷಿಯಲ್ ಸ್ಟಾಲ್ಗಳು. ಇಲ್ಲಿ ಬೆಲ್ಲದ ಪೌಡ್ರು,
ಸರ್ ಒಂದು ಕಾಯಿ ಕೆಜಿ ಇದೆ.
ಸರ್ ಇದೇನು ಇದೇನು
ಚೇಂಜ್ ಇಲ್ಲ ಸರ್, ಇಪ್ಪತ್ತು ರೂಪಾಯಿ ಅದಕ್ಕೋಸ್ಕರ ಒಂದು ಕಾಯಿಗೆ ಮಾಡ್ತಾ
ಇದೇನಿದು?
ಆರ್ಗ್ಯಾನಿಕ್ ಬೆಲ್ಲ ಅಣ್ಣ ಅದುವೇ.
ಆರ್ಗ್ಯಾನಿಕ್ ಬೆಲ್ಲ. ಇಲ್ಲೆಲ್ಲ ರೈತರಿಗೆ ಸಂಬಂಧಪಟ್ಟಂತ ವಸ್ತುಗಳ ಎಕ್ಸಿಬಿಷನ್. ಜಾಸ್ತಿ ಹೆಚ್ಚಿಗೆ ಬೆಲ್ಲ, ಕಬ್ನಾಲು ಕಬ್ನಾಲ ಇದೇ ಇರೋದು ಸ್ಟಾಲು. ಅಲ್ಲೊಂದು ಇಲ್ಲೊಂದು ಬಟ್ಟೆ ಅಂಗಡಿಗಳವೆ. ಇಲ್ಲಿ ಬೆಲ್ಲ, ಪುಡಿ ಬೆಲ್ಲ.
ಈರುಳ್ಳಿ ಕಟ್ ಮಾಡ್ತೀನಿ ಅಂದ್ರೆ ಈರುಳ್ಳಿ ತಗೊಂಡು ಒಳಗಡೆ ಹಾಕಿ ಕಟ್ ಮಾಡ್ರೆ ಈ ತರ ರೌಂಡ್ ರೌಂಡ್.
ಈ ವಾಣಿಜ್ಯ ಮಳಿಗೆಗಳ ಹತ್ರ ಒಂದಷ್ಟು ಫುಡ್ ಸ್ಟಾಲ್ಗಳವೆ. ಅಲ್ಲೊಂದಷ್ಟು ಚೆನ್ನಾಗಿರೋ ತಿಂಡಿಗಳೆಲ್ಲ ಸಿಕ್ತು. ಏನೇನೋ ಒಂದಷ್ಟು ಐಟಮ್ಗಳವೆ ನೋಡಿ ಬಂದು. ಆ, ವೇದಿಕೆ ಬಲಭಾಗದಲ್ಲೇ ಇರೋದು. ನಾವು ಒಂದಷ್ಟು ಅಲ್ಲೆಲ್ಲ ಓಡಾಡ್ಕೊಂಡು ಮೇಲ್ಕೋಟೆ ಪುಳಿಯೋಗರೆ ಚೆನ್ನಾಗಿತ್ತು. ನಮ್ಗೆ ಇನ್ನೂ ಒಂದು ರೌಂಡ್ ಹಾಕ್ಬೋದಿತ್ತು ಅಲ್ಲಿ, ಇನ್ನೂ ಒಂದಷ್ಟು ಸ್ಟಾಲ್ಗಳಿತ್ತು. ನಮ್ಗೆ ಎನರ್ಜಿ ಡೌನ್ ಆಗಿ ಅಲ್ಲಿಗೆ ನಿಲ್ಸಿದ್ವಿ. ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ ಸಖತ್ ಬಿಸಿಲಿತ್ತು. ಆದಷ್ಟು ಬೆಳಗ್ಗೆ ಇಲ್ಲ ಸಂಜೆ ಟೈಮಿಗೆ ಬರೋದಕ್ಕೆ ಟ್ರೈ ಮಾಡಿ. ನಾಳೆ ಒಂದಿನ ಇರ್ತದೆ, ಬಂದು ಒಂದು ರೌಂಡ್ ಹಾಕಿ. ನಿಮ್ಗೇನಾದರೂ ಬುಕ್ಗಳ ಬಗ್ಗೆ ಸಾಕಷ್ಟು ಆಸಕ್ತಿ ಇದ್ದು ಯಾವ ಬುಕ್ಗಳು ಯಾವ ಥರ ಇರ್ತದೆ ತಿಳ್ಕೊಬೇಕು ಅಂದರೆ ಸಾಕಷ್ಟು ದೊಡ್ಡ ದೊಡ್ಡ ಬುಕ್ ಸ್ಟಾಲ್ಗಳೆಲ್ಲ ಬುಕ್ಗಳು ಹಾಕಿರೋದ್ರಿಂದ ಒಂದು ಬಂದರೆ ಒಂದು ಐಡಿಯಾ ಬರ್ತದೆ, ಯಾವ ಥರ ಇರ್ತದೆ, ಯಾವ ಬುಕ್ಗಳು, ಅದ್ರ ಕತೆ ಏನಿರ್ತವೆ, ಒಂದಷ್ಟು ಪುಸ್ತಕ ಪರಿಚಯ ಆಯ್ತದೆ. ಕನ್ನಡದ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ಬಂದು ಅಲ್ಲಿ ಮುಖ್ಯ ವೇದಿಕೆಯಲ್ಲಿ ಯಾವ್ದಾದ್ರು ಒಂದು ವಿಚಾರಗೋಷ್ಠಿ ಕಂಟಿನ್ಯೂಸ್ ಆಗಿ ನಡೀತಾನೆ ಇರ್ತದೆ. ನಾಳೆನೂ ಒಂದಷ್ಟು ವಿಚಾರಗೋಷ್ಠಿಗಳಿರ್ತವೆ, ಸಮಾರೋಪ ಸಮಾರಂಭ ಇರ್ತದೆ. ಸಂಜೆ ಮೇಲೆ ಮಾಮೂಲಿ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಬನ್ನಿ. ಇದಿಷ್ಟು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದು ನಾವು ಓಡಾಡಿದ್ದಾಗಿತ್ತು. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾವೆಲ್ಲೋ ವೇದಿಕೆ ಹಿಂಭಾಗದಲ್ಲಿ ಗಾಡಿ ಹಾಕಿದ್ವಿ. ಮುಂಭಾಗದಿಂದ ಬರೋದಕ್ಕೆ ಎಂಟ್ರೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದರೆ, ಬಾವುಟಗಳು ಹಾಕಿ ರೋಡ್ ಅದೆಲ್ಲ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿದೆ ಒಳಗಡೆ ಬರೋಕ್ಕೆ. ನಾವು ಹಿಂದ್ಗಡೆಯಿಂದ ಬೇರೆ ರೋಡಲ್ಲಿ ಬಂದಿದ್ರಿಂದ ನಮ್ಗದು ಗೊತ್ತಾಗಲ್ಲ. ನಮ್ಮ ಗಾಡಿ ಈ ಕಡೆನೇ ಇದೆ, ಈ ಕಡೆಯಿಂದನೇ ಹೋಗ್ಬೇಕು. ನೀವೇನಾದರೂ ಬಂದರೆ ಆ ಕಡೆ ಮೇನ್ ರೋಡ್ ಕಡೆಯಿಂದ, ಮುಖ್ಯ ದ್ವಾರದ ಕಡೆಯಿಂದ ಬಂದರೆ ಒಳ್ಳೆ ಫೀಲ್ ಸಿಗ್ತದೆ. ಸುತ್ತಮುತ್ತ ಸಾಕಷ್ಟು ಅಂಗಡಿಗಳಿವೆ. ನಿಮ್ಗೇನಾದ್ರೂ ಕನ್ನಡದ ಬಗ್ಗೆ ಒಂದಷ್ಟು ತಿಳ್ಕೊಬೇಕು ಅಂತ ಕುತೂಹಲ ಇದ್ದರೆ ವೇದಿಕೆ ಮುಖ್ಯ ವೇದಿಕೆಯಲ್ಲಿ ಯಾವಾಗೂ ಏನಾದರೂ ವಿಚಾರಗೋಷ್ಠಿಗಳು ನಡೀತಾನೆ ಇರ್ತವೆ. ಒಂದಷ್ಟು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿರ್ತಾರೆ. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರಗೋಷ್ಠಿಗಳು ಎರಡು ಗಂಟೆಗೆ ಮೂರು ಗಂಟೆಗೆ ಬದಲಾಗ್ತಾನೆ ಇರ್ತದೆ. ಯಾರಾದರೂ ಸಂಪನ್ಮೂಲ ವ್ಯಕ್ತಿಗಳು ಬಂದು ಮಾತಾಡ್ತಿರ್ತಾರೆ. ಕೂತ್ಕೊಳ್ಳಿ, ಒಂದೆರಡು ಭಾಷಣ ಕೇಳಿ. ಅಲ್ಲಿ ವಾತಾವರಣನೇ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡವ್ರೆ, ಎಲ್ಲೂ ಗೊಂದಲ ಆಗಲ್ಲ. ನೀವೆಲ್ಲಾದ್ರೂ ಒಳಗಡೆ ಹೋದರೆ ಆಚೆ ಬರೋಕ್ಕೆ ನೀಟಾಗಿ ವ್ಯವಸ್ಥೆ ಮಾಡವ್ರೆ. ಪಾರ್ಕಿಂಗ್ ಅಂತೂ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲೂ ಏನು ಅವ್ಯವಸ್ಥೆ ಅನಿಸಲ್ಲ. ಕುಡಿಯೋ ನೀರ್ದಾಗಲಿ, ಊಟ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಊಟ ತುಂಬ ಇಷ್ಟ ಆಯಿತು. ಬನ್ನಿ, ನೀವು ಬರೋ ಟೈಮ್ಲಿ ಊಟ ಯಾವಾಗೂ ನಡೀತಾನೆ ಇರ್ತದೆ, ಹೋಗಿ ಊಟ ಮಾಡಿ ನೀವು ಬಂದಾಗ. ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ ಎಲ್ಲೂ ಏನು ಸಮಸ್ಯೆ ಆಗಲ್ಲ. ಬಂದು ಒಂದ್ಸರಿ ಹೋಗಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.